ಕ್ಯಾಂಡಿಡೇಟ್ ಇದ್ರೆ ಮಾತ್ರ ಕೆಲಸ ಮಾಡ್ತಾರೆ ಇಲ್ಲ ಅಂದ್ರೆ ಮಾಡಿ ಇವಾಗ ಸಿಕ್ಕಿಗಟ್ಟ ಅಲ್ಲಿ ಕ್ಯಾಂಡಿಡೇಟ್ ನನಗೆ ಅಲ್ಲಿ ಮಾಡ್ತಾ ಇಲ್ವಾ ಚಿಂತಾಮಣಿಯಲ್ಲಿ ಮಾಡ್ತಾ ಇಲ್ವಾ ಮಾಲೂರಲ್ಲಿ ಮಾಡ್ತಾ ಇಲ್ವಾ ಕೋಲಾರಲ್ಲಿ ಮಾಡ್ತಾ ಇಲ್ವಾ ಮುಳುಬಾಗಿಲು ಇವತ್ತು ಎರಡನೇ ದಿನ ನಾನು ಮಾಡ್ತಾ ಅಷ್ಟೇ ಈ ಹದಿನಾಲ್ಕು ದಿನದಲ್ಲಿ ಇವಾಗ ಇವರು ಮಾಡ್ತಾ ಇಲ್ಲ ಬಂಗಾರಪೇಟೆಯಲ್ಲಿ ಅವ್ರು ಮಾಡಿ ಅವ್ರು ಮಾಡ್ತಾ ಇಲ್ಲ ಯಾಕಂದರೆ ಅಲ್ಲಿ ನಾನು ಸ್ಥಳೀಯವಾಗಿ ಎರಡು ಸತಿ ನಿಂತಿದ್ದೀನಿ ಸುಮಾರು ಎಂಟು ವರ್ಷದಿಂದ ನನ್ನನ್ನು ನೋಡಿದ್ದಾರೆ ಅದಕ್ಕೆ ನಾವೇ ಮಾಡ್ತೀವಿ ನಂಬಿಕೆ ಇದೆ ಅಲ್ಲಿ ಅವರ ಕಾರ್ಯಕರ್ತರು ಮತ್ತು ಮುಖಂಡರು ಇಟ್ಕೊಂಡಿದ್ದಾರೆ ಅಲ್ಲಿ ಹೋಗಿರೋದು ಕಡೆ ಅಲ್ಲೂ ನಾನು ಎರಡು ಕ್ಷೇತ್ರ ಮುಗಿಸಿದ್ದೀನಿ ಟೌನಲ್ಲೂ ಎಲ್ಲ ನಾವು ನಮ್ಮ ಕೆಲಸ ಮುಗಿಸಿ ಬಂದಿದ್ದೀವಿ ಸಿಂಪತಿ ಒಂದೇ ಸಾಕು ಎರಡು ಮುಗಿಸ್ಕೊಂಡು ಮುಗಿಸಿದ್ದೀನಿ ಅದು ನಾನು ಹೇಳಿ ಮುಗಿಸಿದ್ದೀನಿ ಸಿಂಪತಿ ಬೇಕು ಸಿಂಪತ್ತಿ ಇದೆ ಅಂದರೆ ನಾನು ಬೇಡ ನನ್ನ ಸಿಂಪತಿ ಬೇಡ ನನಗೆ ನೀವು ನನ್ನನ್ನು ಹೊಸ್ದಾಗ ನೋಡಿ ಓಟ್ ಹಾಕಿ ಅಂತ ನಾನು ಹೇಳ್ತಾ ಇಲ್ಲ ಇವಾಗ ನಮ್ಮ ಮನೆಯವರು ಸುಮಾರು ನಾಲ್ಕು ದಿನದಿಂದ ಅಲ್ಲೇ ಸ್ಥಳೀಯವಾಗಿ ಇದ್ದು ಕ್ಯಾಂಪೇನ್ ಸೊ ಇವೆಲ್ಲ ನಮಗೆ ಒಂದು ಒಳ್ಳೆಯ ಸೂಚನೆಗಳಾಗ್ತಾ ಇದೆ ನಾಳೆ ಸಿಂಧು ಘಟ್ಟ ಹೋಗ್ತದೆ ಅಲ್ಲಿ ನಾವು ಹೋಗ್ತೀವಿ ಸಿಂಧು ಜೊತೆ ಚಿಂತಾಮಣಿಯವ್ರನ್ನೂ ಸೇರಿಸಿ ಸೊ ಎರಡೂ ಕ್ಷೇತ್ರಗಳು ಅದಾಗುತ್ತೆ